Hello, welcome back to Jakar Academy. So most awaited video ಅನುರೂಪತೆಗಳ ಬಗ್ಗೆ. ವಾರ್ಷಿಕ ಪರೀಕ್ಷೆಯಲ್ಲಿ ಬರುವಂತಹ ಅನುರೂಪತಾ ಪ್ರಶ್ನೆಗಳನ್ನು ಯಾವ ಥರ ಉತ್ತರಿಸಬೇಕು ಹಾಗೂ ಯಾವೆಲ್ಲ ಸಂಬಂಧಗಳಿರ್ತವೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಕ್ಕಳೇ ನೋಡೋಣ. ಸೊ ಪ್ರತಿಯೊಂದು ಅನುರೂಪತಾ ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ವಿಡಿಯೋವನ್ನು ಕೊನೆವರೆಗೂ ಕೂಡ ನೋಡಿ ಹಾಗೂ ಎಕ್ಸ್ಪ್ಲನೇಷನ್ ಕೂಡ ಲಕ್ಷ್ಯವಿಟ್ಟು ಕೇಳಿ ಹಾಗೂ ಅದೇ ಥರ ನೀವು ಕೂಡ ಪ್ರಾಕ್ಟೀಸ್ ಮಾಡಿ. ಸೊ ಬನ್ನಿ ಮಕ್ಕಳೇ, ಅನುರೂಪತಾ ಅಂದರೆ ಏನಿರ್ತದೆ ಅಂದರೆ ಮೊದಲ ನಾಲ್ಕು ಪದಗಳನ್ನು ಇಲ್ಲಿ ಬರಿಬೇಕಾಗಿರುವಂತಿರ್ತದೆ. ಮೊದಲು ಏನು ಕೊಟ್ಟಿರ್ತಾರೆ? ಮೊದಲನೇ ಪದ, ಎರಡನೇ ಪದ, ಅದೇ ಥರ ಮೂರನೇ ಪದ ಹಾಗೂ ನಾಲ್ಕನೇ ಪದವನ್ನು ನಾವು ಬರಿಬೇಕಾಗಿರುವಂಥದ್ದು. ಸೊ ಇಲ್ಲಿ ಏನು ಮಾಡಬೇಕು ಅಂದರೆ ಒಂದನೇ ಹಾಗೂ ಎರಡನೇ ಪದಗಳ ಸಂಬಂಧವನ್ನು ನೋಡಿಕೊಂಡು ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದ ಏನಾಗಿರ್ತದೆ, ನಮ್ಮದು ಉತ್ತರ ಆಗಿರ್ತದೆ. ಸೊ ಅದನ್ನು ಬರಿಬೇಕಾಗಿರುವಂಥದ್ದು ಮಕ್ಕಳೇ. ಸೊ ಬನ್ನಿ ಒಂದೊಂದಾಗಿ ಅದರ ಕಡೆಗೆ ನಾವು ಗಮನವನ್ನು ಹರಿಸೋಣ ಹಾಗೂ ಯಾವೆಲ್ಲ ಅನುರೂಪತೆಗಳನ್ನು ಈವರೆಗೆ ಕೇಳಲಾಗಿದೆ ಹಾಗೂ ಬರುವಂತಹ ವಾರ್ಷಿಕ ಪರೀಕ್ಷೆಗೆ ಯಾವೆಲ್ಲ ಅನುರೂಪತೆಗಳನ್ನು ಕೇಳಬಹುದು ಎನ್ನುವುದರ ಬಗ್ಗೆ ಒಂದು ಸಲ ಮಕ್ಕಳೇ ನಾವು ನೋಡೋಣ. ಸೊ ಮೊದಲನೇದಾಗಿ ನೋಡುವುದಾದ್ರೆ ಇಲ್ಲಿ ಏನು ಕೊಟ್ಟಿದ್ದಾರೆ? ತುಳಸಿದಾಸ್ ರಾಮಭಕ್ತ ಕವಿ. ಇಲ್ಲಿ ತುಳಸಿದಾಸ್ ಅವರು ಯಾವ ಕವಿ ಎನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಸೊ ಅದೇ ತರ ನಾವಿಲ್ಲಿ ನೋಡುವುದಾದರೆ ಸೂರ್ದಾಸ್ ಅವರು ಯಾವ ಭಕ್ತ ಕವಿಯಾಗಿದ್ರು? ವೆರಿ ಗುಡ್ ಮಕ್ಕಳು, ಯಾವುದು? ಕೃಷ್ಣ ಭಕ್ತ ಕವಿ. ಕೃಷ್ಣ ಭಕ್ತ ಕವಿ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ ಮಕ್ಕಳೇ. ಇಲ್ಲಿ ಒಂದೊಂದ್ಸಲ ಏನು ಕೊಟ್ಟಿದ್ದಾರೆ? ರಾಮಭಕ್ತಿ ಶಾಖಾ ಅಂತಲೂ ಕೂಡ ಕೊಡ್ಬೋದು. ರಾಮಭಕ್ತಿ ಶಾಖಾಕೆ ಕವಿತೆ ಅಥವಾ ರಾಮಭಕ್ತಿ ಶಾಖಾಕೆ ಪ್ರವರ್ತಕ್ ಅಂತಲೂ ಕೂಡ ಕೊಡಬಹುದು. ಪ್ರವರ್ತಕ್ ಅದನ್ನು ಕೂಡ ಕೊಡಬಹುದು. ಯಾಕಂದ್ರೆ ತುಳಸಿದಾಸ್ ಅವರೇ ಏನ್ ಮಾಡ್ತಾರೆ, ರಾಮ ಭಕ್ತಿ ಶಾಖೆಯನ್ನ ಪ್ರಾರಂಭ ಮಾಡ್ತಾರೆ. ಅದೇ ತರ ಇಲ್ಲಿ ಸೂರ್ದಾಸ್ ಕೊಟ್ಟಿದ್ರು ಅಂದ್ರೆ ಇಲ್ಲಿನೂ ಕೂಡ ಕೃಷ್ಣ ಭಕ್ತ ಶಾಖಾ ಅಂತ ಬರಿಬೇಕು ಅಥವಾ ಕೃಷ್ಣ ಭಕ್ತ ಪ್ರವರ್ತಕ್ ಅಂತ ಬರಿಬೇಕು. ಸೊ ಇದು ಕ್ಲಿಯರ್ ಆಯ್ತು ಮಕ್ಕಳೇ. ಇನ್ನು ಎರಡನೇದಾಗಿ ಬಾಲಕೃಷ್ಣ ಕಾ ರಂಗ್. ಇಲ್ಲಿ ಬಾಲಕೃಷ್ಣನ ಬಣ್ಣ ಯಾವ ತರ ಇತ್ತು ಅಂದ್ರೆ ರಂಗದ ಬಗ್ಗೆ ಏನಿದೆ ಸಂಬಂಧ ಇದೆ. ಬಣ್ಣ ಯಾವ ತರ ಇತ್ತು ಅಂದ್ರೆ ಕಾಲ ಆಗಿತ್ತು. ಅದೇ ತರ ನಂದ ಅವ್ರ ಯಶೋಧಾ ಕಾ ರಂಗ್, ನಂದ ಹಾಗೂ ಯಶೋದೆಯ ಬಣ್ಣ ಯಾವ ತರ ಆಗಿತ್ತು ಮಕ್ಕಳೇ ಅದನ್ನು ಬರಿಬೇಕು. ಗೋರಾ ಅಂತ ಬರಿಬೇಕು. ಗೋರಾ ಅಥವಾ ಸಫೇದ್ ಬರೆದ್ರೂ ಕೂಡ ನಡೀತದೆ, ಆದರೆ ಮ್ಯಾಕ್ಸಿಮಮ್ ಆಗಿ ಗೋರಾನೇ ಬರೀರಿ. ಅದೇ ತರ ಭೋಲಾ ಭಾಲಾ ಬಾಲಕೃಷ್ಣ. ಸೊ ಮೊದಲೆರಡು ಪದಗಳ ಸಂಬಂಧ ಏನಿದೆ? ಗುಣವನ್ನ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ? ಗುಣ. ಭೋಲಾ ಭಾಲ ಯಾರಾಗಿದ್ರು? ಬಾಲಕೃಷ್ಣನಾಗಿದ್ದ. ಅದೇ ತರ ಚುಗಲ್ಖೋರ್ ಯಾರಾಗಿದ್ರು ಮಕ್ಕಳೇ? ವೆರಿ ಗುಡ್, ಬಲರಾಮ ಏನಾಗಿದ್ದ? ಚುಗಲ್ಖೋರ್ ಆಗಿದ್ದ. ಸೊ ಮಕ್ಕಳೇ, ಈ ಮೂರು ಅನುರೂಪತೆಗಳು ನಮಗೆ ಕ್ಲಿಯರ್ ಆದವು. ಬನ್ನಿ ಮುಂದೆ ಸಾಗೋಣ. ಇಲ್ಲಿ ನೋಡುವುದಾದ್ರೆ ಕೃಷ್ಣಕೋ ಚಿಡಾನೆ ವಾಲಾ ಬಲರಾಮ್. ಇಲ್ಲಿ ಏನಿದೆ? ಕೃಷ್ಣನಿಗೆ ಪೀಡಿಸೋನು ಯಾರಾಗಿದ್ರು? ಬಲರಾಮ್. ಇಸಿ ಪ್ರಕಾರ ಸೆ ಚುಟ್ಕಿ ದೇಕರ್ ಹಸ್ನೆ ವಾಲೆ, ಚಿಟ್ಕಿಯನ್ನ ಬಾರಿಸಿ ನಗುವರು ಯಾರಾಗಿದ್ರು? ಗ್ವಾಲಮಿತ್ರ.
ಗ್ವಾಲಮಿತ್ರ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ ಮಕ್ಕಳೇ. ಅದೇ ಥರ ಕೃಷ್ಣ ಕೋ ಚಿಡಾನೆ ವಾಲಾ ಬಲರಾಮ್, ನೋಡಿ ಇದನ್ನೇ ಕೊಟ್ಟಿದ್ದಾರೆ ಇಲ್ಲಿನೂ ಕೂಡ, ಆದರೆ ಮುಂದೆ ಸ್ವಲ್ಪ ಚೇಂಜಸ್ ಇದೆ. ಇಲ್ಲೇನಿದೆ? ಕೃಷ್ಣ ಕೋ ಮಣಾನೆ ವಾಲಿ, ಕೃಷ್ಣನನ್ನ ರಮಿಸೋರು ಯಾರು, ಕೃಷ್ಣನನ್ನ ಒಪ್ಪಿಸೋರು ಯಾರು ಅಂದ್ರೆ ಯಶೋಧ. ಯಶೋಧ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ ಮಕ್ಕಳೇ. ಅದೇ ಥರ ಆರ್ಟ್ ಗ್ಯಾಲರಿ ಜಗನ್ಮೋಹನ್ ರಾಜ್ಮಹಲ್ನಲ್ಲಿದೆ. ಆರ್ಟ್ ಗ್ಯಾಲರಿ ಎಲ್ಲಿದೆ ಅನ್ನೋದನ್ನ ಕೇಳಿದ್ದಾರೆ. ಎಲ್ಲಿದೆ? ಜಗನ್ಮೋಹನ್ ರಾಜ್ಮಹಲ್. ಅದೇ ಥರ ವಿಸ್ಪರಿಂಗ್ ಗ್ಯಾಲರಿ ಎಲ್ಲಿದೆ? ಯಾವ ಒಂದು ಸ್ಮಾರಕದಲ್ಲಿದೆ ಮಕ್ಕಳೇ? ವೆರಿ ಗುಡ್, ಗೋಲ್ ಗುಂಬಜ್. ಗೋಲ್ ಗುಂಬಜ್ನಲ್ಲಿ ಏನಿದೆ? ವಿಸ್ಪರಿಂಗ್ ಗ್ಯಾಲರಿ ಇದೆ. ಇದು ಸರಿಯಾಗಿರುವಂತಹ ಉತ್ತರ ಮಕ್ಕಳೇ. ಮುಂದೆ ನೋಡುವುದಾದರೆ ಗೋಮಟೇಶ್ವರ್ ಕಿ ಪ್ರತಿಮಾ, ಗೋಮಟೇಶ್ವರನ ಮೂರ್ತಿ ಎಲ್ಲಿದೆ? ಶ್ರವಣ ಬೆಳಗೋಲ್, ಶ್ರವಣ ಬೆಳಗೋಳದಲ್ಲಿ ಈ ಮೂರ್ತಿ ಇದೆ. ಗೋಲ್ ಗುಂಬಜ್ ಯಾವ ನಗರದಲ್ಲಿದೆ ಅಥವಾ ಯಾವ ಸ್ಥಳದಲ್ಲಿದೆ ಎನ್ನುವುದಾದರೆ ವಿಜಯಪುರ. ವಿಜಯಪುರ ಎನ್ನುವಂಥದ್ದು ಮಕ್ಕಳೇ ಸರಿಯಾಗಿರುವಂಥ ಉತ್ತರ. ಅದೇ ತರ ಕುವೆಂಪು, ಇಲ್ಲಿ ಮುಂದೇನು ಕೊಟ್ಟಿದ್ದಾರೆ ಸಂಬಂಧ? ಜ್ಞಾನಪೀಠ ಸೇ ಪುರಸ್ಕೃತ್. ಇಲ್ಲಿ ಯಾವ ಪುರಸ್ಕಾರವನ್ನು ಕುವೆಂಪು ಅವರಿಗೆ ಅತ್ಯುನ್ನತ ಪುರಸ್ಕಾರ ಯಾವುದು ನೀಡಿದೆ ಅದನ್ನು ಕೊಟ್ಟಿದ್ದಾರೆ. ಅದೇ ತರ ಡಾಕ್ಟರ್ CNR Rao ಅವರಿಗೆ ಯಾವ ಅತ್ಯುನ್ನತ ಪುರಸ್ಕಾರ ಲಭಿಸಿದೆ? ವೆರಿ ಗುಡ್ ಮಕ್ಕಳೇ, ನಮ್ಮ ಪಾಠದಲ್ಲಿ ಬಂದಿರುವಂತೆ ಭಾರತ ರತ್ನ ಸೆ ಪುರಸ್ಕೃತ್ ಅಂತ ಬರೀಬೇಕು. ಭಾರತ ರತ್ನದಿಂದ ಇವ್ರು ಏನ್ ಮಾಡಿದ್ದಾರೆ? ಪುರಸ್ಕೃತರಾಗಿದ್ದಾರೆ. ಅದೇ ತರ ಮುಂದೆ ನೋಡುವುದಾದರೆ ಸಕ್ಸೇನಾ ಪರಿವಾರ್ ಕಾ ರೋಬೋಟ್ ರೋಬೋನಿಲ್, ಇಲ್ಲಿ ಏನ್ ಕೊಟ್ಟಿದ್ದಾರೆ? ಸಕ್ಸೇನಾ ಪರಿವಾರದ ರೋಬೋಟ್ ಹೆಸರೇನು ಅಂತ ಸಂಬಂಧವನ್ನು ಕೊಟ್ಟಿದ್ದಾರೆ. ಅದೇ ತರ ಇಲ್ಲಿನೂ ಕೂಡ ಅದೇ ತರ ಬರಿಬೇಕು ನಾವು. ಶರ್ಮಾ ಪರಿವಾರ ಕಾ ರೋಬೋಟ್, ಇಲ್ಲಿ ಕೆಲಸ ಮಾಡುವಂತ ರೋಬೋಟ್ ಯಾವ್ದಾಗಿತ್ತು ಮಕ್ಕಳೇ? ರೋಬೋದೀಪ್. ಏನಾಗಿತ್ತು ಮಕ್ಕಳೇ? ರೋಬೋದೀಪ್. ಬನ್ನಿ ಮುಂದೆ ಸಾಗೋಣ. ಮೇರಾ ಬಚ್ಪನ್, ಇದೊಂದು ಏನಾಗಿದೆ ಮಕ್ಕಳೇ? ಆತ್ಮಕಥೆ. ಇಲ್ಲಿ ಸಾಹಿತ್ಯದ ವಿಧವನ್ನು ಕೊಟ್ಟಿದ್ದಾರೆ, ಸಾಹಿತ್ಯಕಿ ವಿಧ. ಸಾಹಿತ್ಯದ ದೃಷ್ಟಿಯಿಂದ ರೋಬೋಟ್ ಯಾವ ಸಾಹಿತ್ಯದ ವಿಧವಾಗಿದೆ ಮಕ್ಕಳೇ? ವೆರಿ ಗುಡ್, ರೋಬೋಟು ಕಹಾನಿಯಾಗಿದೆ, ಅಂದ್ರೆ ಕಥೆ, ಇದೊಂದು ಕಥೆ, ಕಹಾನಿ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಸೊ ಮಕ್ಕಳೇ, ಇಲ್ಲಿ ಸಾಹಿತ್ಯದ ವಿಧ ಪ್ರತಿಯೊಂದು ಪಾಠದ ಇಂಪಾರ್ಟೆಂಟ್ ಪಾಠದ ಪ್ರತಿಯೊಂದು ಇಂಪಾರ್ಟೆಂಟ್ ಪಾಠದ ಸಾಹಿತ್ಯದ ವಿಧ ತಿಳಿದುಕೊಳ್ಳೋದು ಬಹಳಷ್ಟು ಮುಖ್ಯ. ಒಂದು ಅಂಕಗಳು ಎಲ್ಲಿಂದನೂ ಕೂಡ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ನಾವು ಡಿಸ್ಕಷನ್ ಅನ್ನ ಮಾಡೋಣ. ಮುಂದೆ ಸಕ್ಸೇನಾ ಪರಿವಾರ್ ಕಾ ಮಾಲೀಕ್ ಕೋನ್ ಹೇ? ಧೀರಜ್ ಸಕ್ಸೇನಾ. ಸಕ್ಸೇನಾ ಪರಿವಾರದ ಮಾಲೀಕ ಎನ್ನುವಂಥ ಸಂಬಂಧ ಇಲ್ಲಿದೆ. ಮಾಲೀಕ ಯಾರಾಗಿದ್ರು? ಧೀರಜ್ ಸಕ್ಸೇನಾ. ಇಸಿ ಪ್ರಕಾರ ಸೆ ರೋಬೋಟ್ ಕಂಪ್ನಿ ಕಾ ಮಾಲೀಕ ಯಾರಾಗಿದ್ರು? ರೋಬೋಟ್ ಕಂಪ್ನಿಯ ಮಾಲೀಕ ಯಾರಾಗಿದ್ರು ಮಕ್ಕಳೇ? ರೋಬೋಜೀತ್.
ಇಲ್ಲಿ ಇನ್ನೊಂದು ಅನುರೂಪತನ್ನು ಕೊಡ್ಬೋದು. ಸಕ್ಸೇನಾ ಪರಿವಾರ್ ಕಾ ಕುತ್ತಾ ಕ್ಯಾ ಥಾ? ಶೇರು. ಇಸಿ ಪ್ರಕಾರ ಸೆ ಶರ್ಮಾ ಪರಿವಾರ್ ಕಾ ಕುತ್ತಾ, ಶರ್ಮಾ ಪರಿವಾರ್ ಕಾ ಕುತ್ತಾ. ಇಲ್ಲಿ ನಾನು ಶಾರ್ಟ್ ಫಾರ್ಮ್ ಆಗಿ ಬರಿತಾ ಇದ್ದೀನಿ, ನೀವು ಅದನ್ನು ಸಂಪೂರ್ಣವಾಗಿ ನೋಡಿ ಮಕ್ಕಳೇ. ಝಬರು ಉತ್ತರ ಏನಾಗ್ತದೆ? ಝಬ್ರು ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ ಆಗ್ತದೆ. ಇಸಿ ಪ್ರಕಾರ ಸೆ ಅಂತರ್ಜಾಲ್ ಇಂಟರ್ನೆಟ್. ಅಂತರ್ಜಾಲವನ್ನ ಇಂಗ್ಲೀಷಲ್ಲಿ ಏನಂತ ಕರಿತೀವಿ? ಇಂಟರ್ನೆಟ್ ಅಂತ ಕರಿತೀವಿ. ಸೊ ಆಂಗ್ಲ ಭಾಷೆಗೆಂದರೆ ಅನುವಾದ, ಆಂಗ್ಲ ಭಾಷೆಯಲ್ಲಿ ಇಂಗ್ಲಿಷ್ ಭಾಷೆಯಲ್ಲಿ ಅನುವಾದ ಇದೆ. ಅಂತರ್ಜಾಲವನ್ನು ನಾವು ಏನಂತ ಕರಿತೀವಿ? ಇಂಟರ್ನೆಟ್ ಅಂತ ಕರಿತೀವಿ. ಅದೇ ಥರ ಕಾಲ್ಪನಿಕ್ ಸಭಾಗಾರ್ ಇಂಗ್ಲೀಷಲ್ಲಿ ಏನಂತ ಕರಿತೀವಿ? ಕಾಲ್ಪನಿಕ್ ಅಂದರೆ ವರ್ಚುವಲ್ ಮೀಟಿಂಗ್ ರೂಮ್ ಅಂತ ಕರಿತೀವಿ. ಸೊ ಇದು ಎಲ್ಲಿ ಉಪಯೋಗ ಆಗ್ತದೆ ಅಂದರೆ ವಿಡಿಯೋ ಕಾನ್ಫರೆನ್ಸ್. ಏನಾಗ್ತದೆ ಮಕ್ಕಳ ಉತ್ತರ? ವಿಡಿಯೋ ಕಾನ್ಫರೆನ್ಸ್ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ ಮಕ್ಕಳೇ. ಮುಂದೆ ನೋಡೋಣ. ಹ್ಯಾಕಿಂಗ್, ಇದೊಂದು ಏನಾಗಿದೆ? ಅಭಿಶಾಪವಾಗಿದೆ. ಹ್ಯಾಕಿಂಗ್ ಅಂದರೆ ಆನ್ಲೈನ್ ಕಳ್ಳತನ ಮಾಡೋದು ಏನಾಗಿದೆ? ಒಂದು ಅಭಿಶಾಪ. ಅದೇ ಥರ ಈ ಗವರ್ನೆನ್ಸ್ ನಮಗೆ ಏನಾಗಿದೆ? ಒಂದು ವರದಾನ ಸಿದ್ಧವಾಗಿದೆ. ವರದಾನ ಅಂತ ಬರಿಬೇಕು, ಸರಿಯಾಗಿರುವಂಥ ಉತ್ತರ. ಇಂಟರ್ನೆಟ್ ಹ್ಯಾಕಿಂಗ್ ಅಭಿಶಾಪ್. ನೋಡಿ, ಇದನ್ನೇ ರಿವರ್ಸ್ ಅನ್ನು ಕೊಟ್ಟಿದ್ದಾರೆ ನಿಮಗೆ. ವಾರ್ಷಿಕ ಪರೀಕ್ಷೆಯಲ್ಲಿ ಕೂಡ ವರದಾನ ಇ ಗವರ್ನೆನ್ಸ್ ಅಂತ ಕೊಡಬಹುದು, ಅಭಿಶಾಪ್ ಅಂತ ಹೇಳಿ ಹ್ಯಾಕಿಂಗ್ ಅಂತ ಮಕ್ಕಳಿಗೆ ನೀವು ಬರಿಬಹುದು. ಇಲ್ಲಿನೂ ಕೂಡ ಕೊಟ್ಟಿದ್ದಾರೆ. ಇಂಟರ್ನೆಟ್ ಹ್ಯಾಕಿಂಗ್, ಇಂಟರ್ನೆಟ್ ಕಳ್ಳತನ ಏನಾಗಿದೆ? ಇದೊಂದು ಅಭಿಶಾಪವಾಗಿದೆ. ಅದೇ ತರ ಇಂಟರ್ನೆಟ್ ಬ್ಯಾಂಕಿಂಗ್ ಏನಾಗಿದೆ ಮಕ್ಕಳೇ? ಸೇಮ್ ಉತ್ತರ ಬರಿಬೇಕು. ಇಲ್ಲಿ ಏನಾಗ್ತದೆ? ವರದಾನ. ಇಂಟರ್ನೆಟ್ ಬ್ಯಾಂಕಿಂಗ್ ನಮಗೊಂದು ವರದಾನವಾಗಿ ಸಿದ್ಧವಾಗಿದೆ ಮಕ್ಕಳೇ. ಅದೇ ತರ ಫೇಸ್ಬುಕ್, ಇದನ್ನು ಕೂಡ ನಮಗೆ ಒಂದು ವರದಾನ. ಹ್ಯಾಕಿಂಗ್ ಏನಾಗಿದೆ? ಇಲ್ಲಿ ನೋಡಿ ಮಕ್ಕಳು, ಇಲ್ಲಿ ರಿವರ್ಸ್ ಅನ್ನ ಕೇಳಿದ್ದಾರೆ. ಹ್ಯಾಕಿಂಗ್ ಏನಾಗಿದೆ? ಅಭಿಶಾಪವಾಗಿದೆ. ಹ್ಯಾಕಿಂಗ್ ಏನಾಗಿದೆ ಮಕ್ಕಳೇ? ಅಭಿಶಾಪವಾಗಿದೆ. ಇಲ್ಲಿ ಒಂದು ನಾವು ನೋಡಬಹುದು, ರಿವರ್ಸ್ನು ಕೂಡ ಕೇಳಬಹುದು. ಇಷ್ಟೆಲ್ಲ ನಾವು ಯಾವೆಲ್ಲ ಈಗ ಅನುರೂಪತೆಗಳನ್ನು ನೋಡ್ತಾ ಇದ್ದೀವಿ ಅದನ್ನ ಈ ಥರ ಆದ್ರೂ ಕೇಳಬಹುದು, ಅಥವಾ ಅದನ್ನೇ ಏನು ಮಾಡ್ಬೋದು, ರಿವರ್ಸ್ ಆಗಿನೂ ಕೂಡ ಕೇಳಬಹುದು. ಸೊ ನಾಲ್ಕು ಸಂಬಂಧಗಳನ್ನು, ನಾಲ್ಕು ಪದಗಳನ್ನು ಮಕ್ಕಳೇ ನೀವು ಇಲ್ಲಿ ಲಕ್ಷ್ಯವಿಟ್ಟು ಕೇಳಿ ನೋಡಿ ಹಾಗೂ ಅದನ್ನು ಬರೆದು ಪ್ರಾಕ್ಟೀಸ್ ಮಾಡಿ. ಸೊ ಅನುರೂಪತದಿಂದ ನಮಗೆ 4 ಅಂಕಗಳು ಲಭಿಸ್ತವೆ. ಸೊ ಬನ್ನಿ ಮುಂದೆ ಸಾಗೋಣ. ವಿಡಿಯೋ ಕಾನ್ಫರೆನ್ಸ್, ಇಲ್ಲಿ ಏನು ಮಾಡಿದ್ದಾರೆ? ವಿಡಿಯೋ ಕಾನ್ಫರೆನ್ಸ್ ಇಂದ ಏನು ಮಾಡಬಹುದು? ವಿಚಾರ ವಿನಿಮಯವನ್ನ ಮಾಡಬಹುದು. ಅದರ ಲಾಭವನ್ನ ಹೇಳಿದ್ದಾರೆ, ಏನು ಮಾಡಬಹುದು ಅದರಿಂದ ಅಂತ ಹೇಳಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಇಂದ ನಾವು ವಿಚಾರ ವಿನಿಮಯವನ್ನ ಮಾಡಬಹುದು. ಈ ಪ್ರಶಾಸನ್ ಅಂದ್ರೆ ಈ ಗವರ್ನೆನ್ಸ್ ಇಂದ ನಾವು ಏನ್ ಮಾಡಬಹುದು? ಸರ್ಕಾರಿ ಕಾಮಕಾಜ್ ಕಾ ವಿವರಣ್, ಸರ್ಕಾರಿ ಕಾಮ್ ಕಾಜ್ ಕಾ ವಿವರನ್. ಈ ಪ್ರಶಾಸನದಿಂದ ನಾವು ಏನನ್ನ ಲಾಭ ಪಡಿಬಹುದು ಅಂದರೆ ಸರ್ಕಾರಿ ಕೆಲಸಗಳ ವಿವರಣೆಯನ್ನ ಪಡೆದುಕೊಳ್ಳಬಹುದು. ಸೊ ಶಾರ್ಟ್ ಆಗಿ ಇಷ್ಟನ್ನ ಬರಿಬೇಕು. ಸರ್ಕಾರಿ ಕಾಮ್ಕಾಜ್ ಕಾ ವಿವರನ್ ಅಂತ ಬರೆದರೆ ಮಕ್ಕಳೇ ಸರಿಯಾಗಿರುವಂಥ ಉತ್ತರ. ಅದೇ ತರ ತೇನ್ಜಿಂಗ್ ನೋರ್ಗೆ ಎವರೆಸ್ಟ್ ಪರ್ ಚಡನೆ ವಾಲಾ ಪ್ರಥಮ ಪುರುಷ. ತೇನ್ಜಿಂಗ್ ನೋರ್ಗೆ ಏನಾಗಿದ್ರು? ಎವರೆಸ್ಟ್ ಮೇಲೆ ಏರುವಂತ ಪ್ರಥಮ ಪುರುಷರಾಗಿದ್ರು. ಅದೇ ತರ ನಾವು ಕೂಡ ಏನ್ ಮಾಡಬೇಕು? ಜುಂಕೆ ತಾಬಿ ಯಾರಾಗಿದ್ರು ಅದನ್ನು ಬರಿಬೇಕು. ಜುಂಕೆ ತಾಬಿ ಯಾರಾಗಿದ್ರು? ಎವರೆಸ್ಟ್ ಪರ್ ಚಡನೆ ವಾಲಿ, ಚಡನೆ ವಾಲಿ ಅಂತ ಬರೀಬೇಕು. ಇಲ್ಲಿ ವಾಲಾ ಅಂದ್ರೆ ಪುಲ್ಲಿಂಗವನ್ನು ಸೂಚಿಸ್ತದೆ, ವಾಲಿ ಅಂದ್ರೆ ಸ್ತ್ರೀಲಿಂಗವನ್ನು ಸೂಚಿಸ್ತದೆ. ಸೊ ಇಲ್ಲಿ ಜುಂಕೆ ತಾಬಿ ಸ್ತ್ರೀ ಆಗಿದ್ರು. ಸೊ ಅದಕ್ಕಾಗಿ ಎವರೆಸ್ಟ್ ಪರ್ ಚಡನೆ ವಾಲಿ ಪ್ರಥಮ ಮಹಿಳಾ ಅಂತ ಬರೀಬೇಕು. ಪ್ರಥಮ ಮಹಿಳಾ, ಇದು ಸರಿಯಾಗಿರುವಂತ ಉತ್ತರ. ಅದೇ ತರ ಮೇಜರ್ ಕುಮಾರ್, ಮೇಜರ್ ಅವರ ಹೆಸರೇನಾಗಿತ್ತು? ಕುಮಾರ್ ಆಗಿತ್ತು. ಅದೇ ತರ ಕರ್ನಲ್ ಅವರ ಹೆಸರೇನಾಗಿತ್ತು? ಖುಲ್ಲರ್. ಖುಲ್ಲರ್ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ ಮಕ್ಕಳೇ. ಸೊ ಇಲ್ಲಿನೂ ಕೂಡ ರಿವರ್ಸ್ ಕೇಳಬಹುದು. ಕರ್ನಲ್ ಯಾರಾಗಿದ್ರು? ಖುಲ್ಲರ್ ಆಗಿದ್ರು. ಮೇಜರ್ ಯಾರಾಗಿದ್ರು? ಡ್ಯಾಶ್ ಡ್ಯಾಶ್ ಅಂತ ಕೊಡಬಹುದು, ಕುಮಾರ್ ಅಂತ ಕೊಡಬಹುದು, ಅಥವಾ ಖುಲ್ಲರ್ ಮುಂದೆ ಕರ್ನಲ್ ಕೊಡಬಹುದು. ಅದೇ ತರ ಮೇಜರ್ ಡ್ಯಾಶ್ ಡ್ಯಾಶ್ ಅಂತ ಕೊಡಬಹುದು. ಅಲ್ಲಿ ಏನು ಬರಬೇಕು? ಕುಮಾರ್ ಅಂತ ಬರೀಬೇಕು. ಸೊ ಈ ತರನಾಗಿರ್ತಕ್ಕಂಥ ರಿವರ್ಸ್ನು ಕೂಡ ಮಕ್ಕಳೇ ಕೇಳ್ತಾರೆ. ಸೊ ಅದನ್ನ ನಾಲ್ಕು, ಅದಕ್ಕಾಗಿ ನಾನು ಹೇಳ್ತಾ ಇರೋದು ನಾಲ್ಕು ಶಬ್ದಗಳನ್ನು ಅನುರೂಪದಲ್ಲಿ ಬರುವಂಥ ನಾಲ್ಕು ಶಬ್ದಗಳ ಕಡೆಗೆ ಮಕ್ಕಳೇ ತಾವುಗಳು ಗಮನವಿಟ್ಟು ನೋಡಿ, ಕೇಳಿ ಹಾಗೂ ಅದರ ಬಗ್ಗೆ ಅಭ್ಯಾಸವನ್ನು ಮಾಡಿ. ಸೊ ಮುಂದೆ ಸಾಗೋಣ. ಕಾಲಾನಾಗ್ ಪರ್ವತ್, ಕಾಲಾನಾಗ್ ಎನ್ನುವಂಥದ್ದು ಇದೊಂದು ಪರ್ವತ. ಅದೇ ತರ ಗಂಗೋತ್ರಿ ಏನಾಗಿದೆ? ಗಂಗೋತ್ರಿ ಏನಾಗಿದೆ ಅಂದ್ರೆ ಗ್ಲೇಷಿಯರ್ ಆಗಿದೆ. ಏನಾಗಿದೆ ಮಕ್ಕಳೇ? ಗ್ಲೇಷಿಯರ್. ಗಂಗೋತ್ರಿ ಯಹ ಗ್ಲೇಷಿಯರ್ ಹೇ. ಗ್ಲೇಷಿಯರ್ ಅಂದ್ರೆ ಏನು? ಕೂಡ ಪರ್ವತನೇ, ಆದ್ರೆ ಅದರ ಸುತ್ತಲೂ ಕೂಡ ಏನಿರ್ತದೆ? ಹಿಮ ಅಥವಾ ನೀರಿನಿಂದ ಕೂಡಿಕೊಂಡಿರ್ತದೆ. ಅದಕ್ಕೇನಂತ ಕರಿತೀವಿ? ಗ್ಲೇಷಿಯರ್ ಅಂತ ಕರಿತೀವಿ. ಸಂತ ಕಾ ಸ್ವಭಾವ ಹಂಸಕ್ಕೆ ಸಮಾನ. ಇಲ್ಲಿ ಸಂತನ ಸ್ವಭಾವವನ್ನ ವಿವರಿಸಲಾಗಿದೆ. ಸಂತನ ಸ್ವಭಾವ ಹೇಗಿದೆ ಅಂದ್ರೆ ಹಂಸಕ್ಕೆ ಸಮನಾಗಿದೆ. ಮುಖಿಯಾ ಕಾ ಸ್ವಭಾವ ಮುಖಕ್ಕೆ ಸಮಾನ್. ಮುಖಿಯ ಹೇಗಿರ್ಬೇಕಂದ್ರೆ ಮುಖದಂತಿರಬೇಕು, ಮುಖದ ಸ್ವಭಾವ ಅವನಲ್ಲಿ ಇರಬೇಕು. ಮುಖ ಕೆ ಸಮಾನ್ ಎನ್ನುವಂಥದ್ದು ಮಕ್ಕಳೇ ನಮ್ದು ಸರಿಯಾಗಿರುವಂಥ ಉತ್ತರ. ಇನ್ನು ಪಾಪ್ ಕಾ ಮೂಲ್ ಅಭಿಮಾನ್. ಪಾಪದ ಮೂಲ ಯಾವುದಾಗಿದೆ? ಅಭಿಮಾನ್ ಅಂದ್ರೆ ಅಹಂಕಾರ. ಧರ್ಮ ಕಾ ಮೂಲ್, ಧರ್ಮದ ಮೂಲ ಯಾವುದು? ದಯಾ. ತುಳಸಿ ಕೆ ದೋಹೆಯಲ್ಲಿ ಬಂದಿರುವಂಥದ್ದು ದಯಾ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ ಮಕ್ಕಳೇ. ಸೊ ಈ ತರನಾಗಿರ್ತಕ್ಕಂಥ ಅನುರೂಪಗಳನ್ನು ಮಕ್ಕಳೇ ನಾವುಗಳು ಬರಿಬೇಕಾಗಿರುತ್ತೆ. ಮುಂದೆ ಸಾಗೋಣ.
ಜೀಬ್ ಕಿ ತುಲನಾ ದೆಹರಿ ಸೆ, ನಮ್ಮ ನಾಲಿಗೆಯನ್ನ ಎದರ ಜೊತೆಗೆ ಕಂಪ್ಯಾರಿಸನ್ ಮಾಡಿದ್ದಾರೆ? ದೆಹರಿ ಅಂದ್ರೆ ಹೊಸ್ತಿಲು, ದೆಹಲೀಸ್ ಅಂತ ಕರಿತೀವಿ. ಅದೇ ತರ ರಾಮ್ ಕಿ ತುಲನಾ, ರಾಮನ ತುಲನೆ ಯಾವ ತರ ಮಾಡಿದ್ದಾರೆ ತುಳಸಿ ಕಿ ದೋಹೆಯಲ್ಲಿ? ದೀಪ್ ಸೆ, ದೀಪ್ ಅಥವಾ ದೀಪಕ್ ಬರೆದ್ರು ಕೂಡ ಸರಿಯಾಗಿರುತ್ತೆ. ದೀಪ್ ಸೆ ಅಥವಾ ದೀಪಕ್ ಸೆ. ರಾಮನ ತುಲನೆಯನ್ನು ಎದರ ಜೊತೆಗೆ ಮಾಡಿದ್ದಾರೆ? ದೀಪದ ಜೊತೆಗೆ ಮಾಡಿದ್ದಾರೆ. ಇಸಿ ಪ್ರಕಾರ ಸೆ ಜೀಹ ಜೀಬ, ಇಲ್ಲಿ ಸಮಾನಾರ್ಥಕ ಪದವನ್ನ ಸಂಬಂಧ ಏನಿದೆ? ಸಮಾನಾರ್ಥಕ ಅಥವಾ ಪರ್ಯಾಯವಾಚಿ ಅಂತಲೂ ಕೂಡ ಕರಿತೀವಿ. ಸೊ ಇಲ್ಲಿ ಜೀಹ್ಗೆ ಏನಂತ ಕರಿತೀವಿ? ಜೀಬ ಅಂತ ಕರಿತೀವಿ. ದೋಹೆಯಲ್ಲಿ ಜೀಹ್ ಅಂತ ಬಂದಿದೆ, ತದನಂತರ ಆಧುನಿಕ ಹಿಂದಿಯಲ್ಲಿ ಜೀಬ ಅಂತ ಕರಿತೀವಿ. ಅದೇ ತರ ದೆಹರಿ, ದೆಹರಿ ಅಂದ್ರೆ ದೆಹಲೀಸ್, ದೆಹಲೀಸ್ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಅದೇ ತರ ಟೋಲಿಕಾ ನಾಮ್, ಆ ಗುಂಪಿನ ಹೆಸರು ಏನಾಗಿತ್ತು? ಬಾಲಶಕ್ತಿಯಾಗಿತ್ತು. ಗುಂಪಿನ ಹೆಸರು ಏನಾಗಿತ್ತು? ಬಾಲಶಕ್ತಿ. ಟೋಲಿಕಾ ಮುಖಿಯ, ಆ ಒಂದು ಗುಂಪಿನ ಮುಖ್ಯಸ್ಥ ಯಾರಾಗಿದ್ರು? ಕ್ಯಾಪ್ಟನ್ ಯಾರಾಗಿದ್ರು? ವೆರಿ ಗುಡ್ ಮಕ್ಕಳೇ, ಮೋಹನ್. ಮೋಹನ್ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಮುಂದೆ ಸಾಗೋಣ. ಮಾತೃಭೂಮಿ ಭಗವತಿ ಚರಣ್ ವರ್ಮ, ಮಾತೃಭೂಮಿ ಕವಿತೆಯ ಕವಿಯನ್ನ ಕೊಟ್ಟಿದ್ದಾರೆ. ಯಾರು ಬರೆದಿದ್ದಾರೆ? ಮಾತೃಭೂಮಿ ಭಗವತಿ ಚರಣ್ ವರ್ಮಾ ಅವರು ಬರೆದಿದ್ದಾರೆ. ಅದೇ ತರ ಅಭಿನವ್ ಮನುಷ್, ಅಭಿನವ್ ಮನುಷ್ ಅದನ್ನ ಯಾರು ಬರೆದಿದ್ದಾರೆ? ಹರಿ ಸಿಂಹ, ರಾಮಧಾರಿ ಸಿಂಹ, ರಾಮಧಾರಿ ಸಿಂಹ ದಿನಕರ್ ಅವರು ಏನ್ ಮಾಡಿದ್ದಾರೆ? ಅಭಿನವ್ ಮನುಷ್ ಕವಿತೆಯನ್ನ ರಚಿಸಿದ್ದಾರೆ. ಕೇಲಾ ಪೀಲಾ ರಂಗ್, ಬಾಳೆಹಣ್ಣು, ಕೇಲಾ ಅಂದ್ರೆ ಬಾಳೆಹಣ್ಣು, ಅದರ ಬಣ್ಣದ ಬಗ್ಗೆ ಹೇಳಲಾಗಿದೆ. ಯಾವ ತರ ಇದೆ? ಪೀಲಾ ರಂಗ್, ಹಳದಿ ಬಣ್ಣದಿರುತ್ತದೆ. ಕಾಶ್ಮೀರ್ ನಮ್ಮ ಪಾಠದಲ್ಲಿ ಬಂದಿರುವಂತೆ ಗುಲಾಬಿ ರಂಗ್, ಗುಲಾಬಿ ರಂಗ್ ಸರಿಯಾಗಿರುವಂತ ಉತ್ತರ. ಅದೇ ತರ ಸೇಬ್ ಫಲ್, ಸೇಬು ಹಣ್ಣು ಒಂದು ಹಣ್ಣಾಗಿದೆ. ಗಾಜರ್ ಕ್ಯಾ ಹೈ? ಸಬ್ಜಿ, ಒಂದು ಸಬ್ಜಿ ಆಗಿದೆ ಇದು. ಗಾಜರ್ ಕ್ಯಾ ಹೈ? ಸಬ್ಜಿ. ಮುಂದೆ ನೋಡೋಣ. ವಸಿಯತ್ ನಾಟಕ, ವಸಿಯತ್ ಎನ್ನುವಂಥದ್ದು ಇದೊಂದು ನಾಟಕವಾಗಿದೆ. ಅದೇ ತರ ಚಿತ್ರಲೇಖ ಭಗವತಿ ಚರಣ್ ವರ್ಮಾ ಅವರ ಯಾವ ರಚನೆಯಾಗಿದೆ? ಉಪನ್ಯಾಸವಾಗಿದೆ. ಏನಾಗಿದೆ ಮಕ್ಕಳೇ? ಉಪನ್ಯಾಸ. ಬಹಳಷ್ಟು ಕಡಿಮೆ ಇದನ್ನು ಕೇಳೋದು, ಒಂದೇ ಸಲ ವಾರ್ಷಿಕ ಪರೀಕ್ಷೆಗೆ ಇದನ್ನು ಕೇಳಿದರೆ ಉಪನ್ಯಾಸವಾಗಿದೆ. ಅದೇ ತರ ಶತ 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 ಡಬಲ್ ಸಲ ಶಬ್ದಗಳು ಬಂದಿದ್ದಾವೆ ಅಂದ್ರೆ ಅದೇನಾಗ್ತದೆ? ದ್ವಿರುಕ್ತಿ ಆಗ್ತದೆ. ಅದೇ ತರ ಹರೆ ಭರೆ, ಹರೆ ಭರೆ ಅಂದ್ರೆ ಶಬ್ದ ಯುಗ್ಮ ಅಥವಾ ಯುಗ್ಮ ಶಬ್ದ ಅಂತ ಕರಿತೀವಿ. ಯುಗ್ಮ ಶಬ್ದ ಇದೊಂದು ಏನಾಗಿದೆ? ಜೋಡು ನುಡಿ ಅಂತ ಕರಿತೀವಲ್ಲ, ಅದನ್ನು ಕರಿತೀವಿ ಯುಗ್ಮ ಶಬ್ದ. ಬಾಯೆ ಹಾತ್ ಮೇ, ಮಾತೃಭೂಮಿಯ ಎಲ್ಲಿ ಏನಿದೆ? ಎಡಗೈಯಲ್ಲಿ ನ್ಯಾಯ ಕಾ ಪತಾಕ ಹೈ. ದಾಹಿನೆ ಹಾತ್ ಮೇ ಕ್ಯಾ ಹೈ? ಜ್ಞಾನ ಕಾ ದೀಪ್, ಜ್ಞಾನ ದೀಪ ಅಂತ ಬರಿಬೇಕು. ಸೊ ಇದನ್ನು ಕೂಡ ಒಂದೊಂದ್ಸಲ ಏನು ಮಾಡ್ತಾರೆ, ರಿವರ್ಸನ್ನು ಕೇಳಬಹುದು. ದಾಹಿನಿ ಹಾತ್ ಮೇ ಜ್ಞಾನ ಕಾ ದೀಪ್ ಹೈ, ಬಾಯಿ ಹಾತ್ ಮೇ ಕ್ಯಾ ಹೈ, ನ್ಯಾಯ ಕಾ ಪತಾಕ ಹೈ. ಸೊ ನಾಲ್ಕು ಶಬ್ದಗಳನ್ನು ಮಕ್ಕಳೇ ನೀವುಗಳು ಇಲ್ಲಿ ಅಭ್ಯಾಸವನ್ನ ಮಾಡಬೇಕಾಗಿರುವಂಥದ್ದು. ಸೊ ದಾಹಿನಿ ಹಾತ್ ಮೇ ಜ್ಞಾನ ದೀಪ್ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಮುಂದೆ ನೋಡೋಣ, ಹಸ್ತ ಹಾತ. ಇಲ್ಲಿ ಏನು ಮಾಡಿದ್ದಾರೆ, ಹಸ್ತ ಅಂದ್ರೆ ಹಾತ ಅಂದ್ರೆ ಇಲ್ಲಿ ಪರ್ಯಾಯವಾಚಿ ಸಮಾನಾರ್ಥಕ ಶಬ್ದವನ್ನು ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ? ಸಮಾನಾರ್ಥಕ. ಅದೇ ತರ ಪತಾಕ. ಪತಾಕ ಅಂದ್ರೆ ಮಕ್ಕಳು ಏನಾಗ್ತದೆ? ಧ್ವಜ. ಧ್ವಜ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಅದೇ ತರ ಇಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ, ರಮಾನಂದ ಶಾಸ್ತ್ರಿ ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ. ರಮಾನಂದ ಶಾಸ್ತ್ರಿ ಅವರ ತಂದೆ ಹೆಸರನ್ನು ಕೊಟ್ಟಿದ್ದಾರೆ. ಏನಿದೆ? ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ. ಅದೇ ತರ ಅಬ್ದುಲ್ ಕಲಾಂ ಅವರ ತಂದೆ ಹೆಸರು ಏನಾಗಿತ್ತು? ಜೈನುಲ್ ಆಬುದೀನ್. ಒಂದ್ಸಲ ಏನ್ ಮಾಡ್ಬೋದು, ತಂದೆ ಹೆಸರನ್ನು ಕೊಡ್ಬೋದು, ಮಗನ ಹೆಸರು ಬರೀರಿ ಅಂತ ಕೊಡ್ಬೋದು. ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ ಕೊಟ್ಟು ರಮಾನಂದ ಶಾಸ್ತ್ರಿ ಕೊಡ್ಬೋದು. ಈ ಕಡೆ ಜೈನುಲ್ ಆಬಿದೀನ್ ಕೊಡ್ಬೋದು. ಮುಂದೆ ಡ್ಯಾಶ್ ಡ್ಯಾಶ್ ಅಂದ್ರೆ ನಾವು ಏನು ಬರಿಬೇಕಲ್ಲಿ, ಅಬ್ದುಲ್ ಕಲಾಂ ಅಂತ ಬರಿಬೇಕು. ಸೊ ಇಲ್ಲಿ ನಾಲ್ಕು ಶಬ್ದಗಳನ್ನು ನೋಡುವಂಥದ್ದು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಅದೇ ತರ ನೌಕಾಯೇ ಬನಾನೆ ವಾಲೆ ಜಲಾಲುದ್ದೀನ್. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿನೂ ಕೂಡ ನೌಕೆಗಳನ್ನು ಯಾರು ಮಾಡ್ತಾ ಇದ್ರು? ಜಲಾಲುದ್ದೀನ್ ಅವರು ಮಾಡ್ತಾ ಇದ್ರು. ಅಂದ್ರೆ ಅವರ ಸಹೋದರಿಯ ಗಂಡ ಮಾಡ್ತಾ ಇದ್ರು, ಇವ್ರ ಜೊತೆಗೆ ಕೂಡಿಕೊಂಡು, ಜೈನುಲ್ ಆಬಿದೀನ್ ಜೊತೆಗೆ ಕೂಡಿಕೊಂಡು. ಅದೇ ತರ ಅಖಬಾರೋಂ ಕಾ ವಿತರಣ್ ಕರ್ನೆ ವಾಲೆ, ದಿನಪತ್ರಿಕೆಗಳನ್ನ ಯಾರು ಹಂಚ್ತಾ ಇದ್ರು? ಶಂಸುದ್ದೀನ್. ಚೇಚೇರೆ ಭಾಯಿ ಆಗಿದ್ರು. ಶಂಸುದ್ದೀನ್ ಏನ್ ಮಾಡ್ಬೋದು? ಶಂಸುದ್ದೀನ್ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಇಲ್ಲಿ ನೋಡಿ, ಅವಾಗಿನ ತರ ನಾನು ಹೇಳಿದೆಲ್ಲ ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ, ಇಲ್ಲಿ ತಂದೆ ಹೆಸರನ್ನು ಕೊಟ್ಟಿದ್ದಾರೆ. ಮುಂದೆ ರಮಾನಂದ ಶಾಸ್ತ್ರಿ ಅವರ ಮಗ ಯಾರಾಗಿದ್ರು? ರಮಾನಂದ ಶಾಸ್ತ್ರಿ ಆಗಿದ್ರು. ಅದೇ ತರ ಜೈನುಲ್ ಆಬಿದೀನ್ ಅವರ ಮಗ ಯಾರಾಗಿದ್ರು? ಅಬ್ದುಲ್ ಕಲಾಂ. ಅಬ್ದುಲ್ ಕಲಾಂ ಸರಿಯಾಗಿರುವಂತಹ ಉತ್ತರ. ಅದೇ ತರ ನಾವು ನೋಡುವುದಾದರೆ ಮಹಾದೇವಿ ವರ್ಮಾ ಈ ಒಂದು ಪಾಠದಿಂದ ಯಾರು? ಪ್ರಾಣಿ ದಯಾಕಿ ಸೀಖ್. ಮಹಾದೇವಿ ವರ್ಮಾ ಅವರಿಂದ ತಿಳಿದುಕೊಳ್ಳುವಂತಹ ಗುಣ ಏನಾಗಿತ್ತು? ಪ್ರಾಣಿ ದಯಾಕಿ ಸೀಖ್. ಅದೇ ತರ ಪಂಡಿತ್ ರಾಜ್ ಕಿಶೋರ್ ದಯಾ, ಮಜ್ದೂರೋ ಅಥವಾ ಗರೀಬೋ ಪರ್ ದಯಾ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಅದೇ ತರ ರಾಮು ಬೇ ಈಮಾನ್. ರಾಮು ಬಾಲಶಕ್ತಿ ಪಾಠದಲ್ಲಿ ರಾಮುನ ಚರಿತ್ರೆ ಹೇಗಿದೆ, ಒಬ್ಬ ಬೇ ಈಮಾನ್, ಅವನ ಆಟದಲ್ಲಿ ಯಾವತ್ತಿಗೂ ಕೂಡ ಏನ್ ಮಾಡ್ತಾ ಇದ್ದ? ಮೋಸ ಮಾಡ್ತಾ ಇದ್ದ. ಅದೇ ತರ ಬಸಂತ್ ಒಬ್ಬ ಏನಾಗಿದ್ದ? ಈಮಾನ್ದಾರ್.
ಬಸಂತ ಏನಾಗಿದ್ದ? ಈಮಾನ್ದಾರನಾಗಿದ್ದ. ಮುಂದೆ ನೋಡೋಣ. ಬಸಂತ್ ಆಹಿರ್ ಟೀಲಾ, ಇಲ್ಲಿ ಇದು ಆಗ್ಬೇಕಿತ್ತು. ಬಸಂತ ಇಲ್ಲಿ ನಾವು ಸಂಬಂಧವನ್ನು ನೋಡ್ಬೇಕಾದ್ರೆ ಬಸಂತ ಎಲ್ಲಿ ವಾಸಿಸ್ತಾ ಇದ್ದ? ಆಹಿರ್ ಟೀಲಾದಲ್ಲಿ ವಾಸಿಸ್ತಾ ಇದ್ದ. ಅದೇ ತರ ಪಂಡಿತ್ ರಾಜ್ ಕಿಶೋರ್ ಅವರು ಎಲ್ಲಿ ವಾಸಿಸ್ತಾ ಇದ್ರು? ಅವ್ರು ಇರುವಂತಹ ಸ್ಥಾನ ಅಥವಾ ಅವ್ರು ಇರುವಂತಹ ಸ್ಥಳ ಯಾವುದಾಗಿತ್ತು? ಕಿಶನ್ಗಂಜ್. ಇದು ಸರಿಯಾಗಿರುವಂತಹ ಉತ್ತರ. ಅದೇ ತರ ಪ್ರತಾಪ್ ಛೋಟಾ ಭಾಯಿ, ಪ್ರತಾಪ್ ಏನಾಗಿದ್ದ? ಛೋಟಾ ಭಾಯಿ. ಬಸಂತ್ ಕ್ಯಾ ಹೈ? ಬಡಾ ಭಾಯಿ, ದೊಡ್ಡ ಸಹೋದರನಾಗಿದ್ದ, ಬಡಾ ಭಾಯಿ. ಗಿಲ್ಲು ಇದೊಂದು ರೇಖಾಚಿತ್ರ. ಸೊ ಅವಾಗಿಂದ ನಾನು ಸಾಹಿತ್ಯದ ವಿಧಾನ ಹೇಳಿದೆ. ಸೊ ಮಕ್ಕಳೇ, ಗಿಲ್ಲು, ಈಮಾನ್ದಾರೋಂ ಕೆ ಸಮ್ಮೇಳನ್ ಮೇ, ಅದೇ ಥರ ಮಹಿಳಾ ಕಿ ಸಾಹಸಗಾಥ, ಮೇರಾ ಬಚ್ಪನ್, ಅದರ ಎಲ್ಲದ ಸಾಹಿತ್ಯದ ವಿಧಾನ ನಾವು ನೋಡಿಟ್ಕೋಬೇಕು. ಸೊ ಹಲವಾರು ಸಲ ಈಮಾನ್ದಾರೋಂ ಕೆ ಸಮ್ಮೇಳನ್ ಮೇ ಸಾಹಿತ್ಯದ ವಿಧವನ್ನು ಕೇಳಿದ್ದಾರೆ. ಇದೊಂದು ವ್ಯಂಗ್ಯ ರಚನೆಯಾಗಿದೆ. ವ್ಯಂಗ್ಯ ರಚನಾ, ವ್ಯಂಗ್ಯ ರಚನಾ ಎನ್ನುವಂಥದ್ದು ಮಕ್ಕಳೇ ಸರಿಯಾಗಿರುವಂಥ ಉತ್ತರ. ಅದೇ ಥರ ಬಸಂತ್ ಕಿ ಸಚ್ಚಾಯಿ ಯಹ ಕ್ಯಾ ಹೈ? ಮತ್ತೆ ಇಲ್ಲಿ ಸಾಹಿತ್ಯದ ವಿಧವನ್ನು ಕೊಟ್ಟಿದ್ದಾರೆ. ಇದೊಂದು ಏಕಾಂಕಿಯಾಗಿದೆ. ಬಸಂತ್ ಕಿ ಸಚ್ಚಾಯಿ ಸಾಹಿತ್ಯದ ವಿಧ ಏನು? ಏಕಾಂಕಿ. ಈಮಾನ್ದಾರೋಂ ಕೆ ಸಮ್ಮೇಳನ ಇಲ್ಲಿನೂ ಕೂಡ ವ್ಯಂಗ್ಯ ರಚನಾ. ಅದೇ ತರ ನೋಡಿ ಮಕ್ಕಳೇ, ಮೇರಾ ಬಚ್ಪನ್ ಇದು ಸಾಹಿತ್ಯದ ವಿಧ ಆತ್ಮಕಥಾ. ಅದೇ ತರ ಈಮಾನ್ದಾರೋಂ ಕೆ ಸಮ್ಮೇಳನ ಮೇ ವ್ಯಂಗ್ಯ ರಚನಾ. ಇದನ್ನು ರಿವರ್ಸ್ನು ಕೂಡ ಕೇಳಬಹುದು. ಈಮಾನ್ದಾರೋಂ ಕೆ ಸಮ್ಮೇಳನ ಮೇ ವ್ಯಂಗ್ಯ ರಚನಾ ಅಂತಲೂ ಕೂಡ ಕೊಡ್ಬೋದು. ಮೇರಾ ಬಚ್ಪನ್ ಡ್ಯಾಶ್ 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 ಅಂತಲೂ ಕೊಡ್ಬೋದು. ಅವಾಗ ನಾವು ಏನು ಬರಬೇಕು? ಆತ್ಮಕಥಾ ಅಂತ ಬರಬೇಕು. ಅದೇ ತರ ಗಿಲ್ಲು ಇದು ಸಾಹಿತ್ಯದ ವಿಧ ಏನಾಗಿದೆ? ರೇಖಾಚಿತ್ರ. ಅದೇ ತರ ಈಮಾನ್ದಾರೋಂ ಕೆ ಸಮ್ಮೇಳನ ಮೇ ವ್ಯಂಗ್ಯ ರಚನೆ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರವಾಗಿರ್ತದೆ ಮಕ್ಕಳೇ. ಸೊ ಇದನ್ನು ಕೂಡ ರಿವರ್ಸ್ ಕೇಳಬಹುದು. ಈಮಾನ್ದಾರಕ್ಕೆ ಸಮ್ಮೇಳನ ವ್ಯಂಗ್ಯ ರಚನಾ ಅಂತ ಕೇಳಬಹುದು. ಗಿಲ್ಲು ಕೊಟ್ಟು ಏನು ಮಾಡ್ಬೋದು? ಡ್ಯಾಶ್ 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 ಅಂತ ಕೊಡ್ಬೋದು. ಅವಾಗ ಏನು ಬರಬೇಕು ಮಕ್ಕಳೇ? ರೇಖಾಚಿತ್ರ ಅಂತ ನಾವು ಬರಿಬೇಕಾಗ್ತದೆ. ಅದೇ ತರ ಮೇರಾ ಬಚ್ಪನ್ ಇಲ್ಲಿನ ಕೂಡ ಏನಾಗಿದೆ? ಒಂದು ಆತ್ಮಕಥಾ ಆಗಿದೆ. ಏನಾಗಿದೆ ಮಕ್ಕಳೇ? ಆತ್ಮಕಥಾ. ಈಮಾನ್ದಾರೋಂ ಕೆ ಸಮ್ಮೇಳನ ಮೇ ಅವಾಗಿಂದ ಹೇಳುವ ಹಾಗೆ ವ್ಯಂಗ್ಯ ರಚನಾ. ಅದೇ ತರ ಜಲಾಲುದ್ದೀನ್ ಜೀಜಾ, ಜಲಾಲುದ್ದೀನ್ ಅಬ್ದುಲ್ ಕಲಾಂ ಅವ್ರಿಗೆ ಏನಾಗಿದ್ರಪ್ಪ ಅಂತಂದ್ರೆ ಸಹೋದರಿಯ ಗಂಡ ಅವ್ರಿಗೆ ಏನಂತ ಕರಿತೀವಿ? ಜೀಜಾ ಅಂತ ಕರಿತೀವಿ. ಇನ್ನು ಶಂಸುದ್ದೀನ್ ಏನಾಗಿದ್ರು? ಚೇಚೇರೆ ಭಾಯಿ. ಸೊ ಈ ತರ ಮಕ್ಕಳೇ ನಿಮಗೆ ಅನುರೂಪತಾ ಪ್ರಶ್ನೆಗಳನ್ನ ಕೇಳ್ತಾರೆ. ಒಂದಿಷ್ಟು ಎಕ್ಸಾಂಪಲ್ ನಾನು ಕೊಟ್ಟಿದ್ದೀನಿ, ಮೇ ಬಿ ಎಕ್ಸಾಮ್ಗೆ ಇದು ಬರಬಹುದು. ಇದನ್ನು ಬಿಟ್ಟು ಎಲ್ಲ ಪಾಠದಿಂದ ಬರುವಂಥ ಎಲ್ಲ ನೀವು ಅನುರೂಪತೆಗಳನ್ನು ಮಾಡಿ. ಸೊ ಈ ಥರನಾಗಿರ್ತಕ್ಕಂಥ ಸಂಬಂಧವನ್ನು ನೋಡಿಕೊಂಡು ನಾವು ಏನು ಮಾಡಬಹುದು? ನಾಲ್ಕನೇ ಪದವನ್ನು ಬರಿಬಹುದು. ಸೊ ಇಲ್ಲಿವರೆಗೆ ನಾವು ಅನುರೂಪತಾ ಪ್ರಶ್ನೆಗಳನ್ನು ಯಾವ ಥರ ಉತ್ತರಿಸಬೇಕು ಎನ್ನುವುದನ್ನು ನೋಡಿದ್ದೀವಿ ಮಕ್ಕಳೇ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಇದನ್ನು ಲೈಕ್ ಮಾಡಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮುಂಬರುವಂಥ ಪರೀಕ್ಷೆಯಲ್ಲಿ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ ಅಂತ ಹೇಳ್ತಾ ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.